ಅಮ್ಮ ಗಂಗೆ ಮಾಳವ ಅಂದ್ರೆ ಮೈಲಾರಲಿಂಗಪ್ಪನ ಧರ್ಮಪತ್ನಿ ಇವಳು. ಇವಳು ಜೊತೆ ಮೈಲಾರಲಿಂಗಪ್ಪ ಇರೋದು ಇಲ್ಲಿ ಇರಲೇಬೇಕು. ಇದು ಭಂಡಾರ. ಈ ಭಂಡಾರ ಅಂತಂದ್ರೆ ಸೃಷ್ಟಿ ದಿನ ಉತ್ಪತ್ತಿ ಮಾಡ್ತೀವಿ ಈ ಭಂಡಾರ. ಸೃಷ್ಟಿ ದಿನದಲ್ಲಿ ಅದನ್ನ ಒಂದು ಸೃಷ್ಟಿ ಪೂಜೆಯಲ್ಲಿ ಅದನ್ನ ಒಂದು ಕ್ವಿಂಟಲ್ ಭಂಡಾರನ ತಂದು ಆ ಲಿಂಗದ ಮೇಲೆ ಹಾಕಿ ಪೂಜೆ ಒಂದು ರಾತ್ರಿ ಇಡೀ ಪೂಜೆ ಮಾಡಿ ಬಾಗಿಲು ಹಾಕ್ತಿವಿ. ಆ ಬಾಗಿಲು ಹಾಕೊಂಡು ಬೆಳಿಗ್ಗೆ ಬರೋ ಹೊತ್ತಿಗೆ ಒಂದ್ ಏನಾದ್ರು ಭಗವಂತ ಒಂದು ಮುದ್ರಿಕೆನ ಅದ್ರ ಮೇಲೆ ಕೊಟ್ಟಿರ್ತಾನೆ. ಅದನ್ನ ತೆಗೆದು ಹಂಡೆಗಳು ತುಂಬಿ ಬಂದಂತ ಭಕ್ತಾದಿಗಳಿಗೆ ಈ ಭಂಡಾರನ ಕೊಡ್ತೀವಿ. ಈ ಭಂಡಾರದಿಂದ ಏನೇನಾಗುತ್ತಪ್ಪ? ಗಾಳಿ ಆಗಿರ್ಬೋದು, ಬಾಲಗ್ರಾಚೇಷ್ಟೆ ಆಗಿರ್ಬೋದು, ಮತ್ತೆ ಆರೋಗ್ಯ ಸಮಸ್ಯೆ ಇರ್ಬೋದು. ಇದನ್ನ ಒಂದು ಲೋಟನ ಒಂದು ಚಿಟಿಕೆ ಹಾಲ್ಗೆ ಹಾಕೊಂಡು ಕುಡಿದ್ರು ಕೂಡ ಅವ್ರಿಗೆ ನಿಶಕ್ತಿಯಾಗಿರೋದು ಶಕ್ತಿಗೆ ಬಂದಂತ ಒಂದು ಶಕ್ತಿನ ತಾಯಿ ಜಗನ್ಮಾತೆನ ಕೊಡ್ತಾಳೆ. ಗಾಳಿ ಪೀಡೆ ಪಿಚಾಚಿಗಳಿಗೆ ಇಕ್ಕೊಂಡ್ರು ಸಾಕು, ಹಣೆಯಲ್ಲಿ ಒಂದು ಲೋಟ ಭಂಡಾರ ನೀರು ಕುಡಿದ್ರು ಸಾಕು, ಅದರಿಂದ ನಿವಾರಣೆ ಮಾಡುವಂತ ಶಕ್ತಿಯ ಈ ತಾಯಿ ಜಗನ್ಮಾತೆ ಹೊಂದಿದ್ದಾಳೆ. ಅದರಲ್ಲೂ ಕೂಡ ಪ್ರತಿ ಭಾನುವಾರ, ಹುಣ್ಣಿಮೆ, ಅಮಾವಾಸ್ಯೆಲಿ ಭಂಡಾರದ ನೀರನ್ನ ಧರಿಸ್ತಾ ಇದೀವಿ ಬಂದಂತ ಭಕ್ತಾದಿಗಳು. ಅದು ಯಾವ್ಯಾವಕ್ಕೆ ಅಂದ್ರೆ ಮಂಡಿ ನೋವಾಗಿರ್ಬೋದು, ಗಾಳಿ ಪೀಡೆ ಪಿಚಾಚಿ ಆಗಿರ್ಬೋದು, ತಲೆಬಾಧೆ ಬಂದಿರ್ಬೋದು, ಅಥವಾ ನಾಗದೋಷ ಇರ್ಬೋದು. ಆ ನಾಗಪ್ಪನ ತಲೆ ಮೇಲೆ ಇಟ್ಟು ಈ ಭಂಡಾರ ತೀರ್ಥವನ್ನ ತಾಯಿಯಿಂದ ಅಪ್ಪಣೆ ತೆಗೆದು ಆ ಭಂಡಾರ ತೀರ್ಥವನ್ನ ಬಂದಂತ ಭಕ್ತಾದಿಗಳಿಗೆ ಹಾಕ್ತೀವಿ. ಅದರಲ್ಲಿ 3 ವಾರ ತಪ್ಪು 5 ವಾರ ಹಾಕೋದೊಳಗಾಗಿ ಆ ಸಮಸ್ಯೆ 100ಕ್ಕೆ 100 ಭಾಗ ಈ ತಾಯಿ ಜಗನ್ಮಾತೆ ಮತ್ತೆ ಮೈಲಾರಲಿಂಗೇಶ್ವರ ಪರಿಹಾರನ ಮಾಡಿರ್ತಾರೆ. ಕ್ಷೇತ್ರ ಮೈಲಾರಲಿಂಗೇಶ್ವರ ಗಂಗೆ ಮಾಳವ ದೂತರಾಯನ ಕ್ಷೇತ್ರ. ಇದು ತಗಡೂರು, ಶೀಳ್ನೆರೆ ಹೋಬಳಿ, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.